ಯಾಕೆ ಏನಾಯ್ತು? ಏನಾಯ್ತು ಹೇಳು, ಸುಮ್ಮನೆ ನಿಂತ್ರೆ ಏನು? ಯಾಕೆ ಏನಾಯ್ತು?
ಅಮ್ಮ ಸತ್ತೋದ್ರು.
ಇರಲಿ, ಆಬೇಡ ಬಿಡು, ನಾ ಇದೇನಲ್ಲ, ಸಮಾಧಾನ ಮಾಡ್ಕೋ.
ಇಲ್ಲ, ನಂಗಮ್ಮ ಬೇಕು, ನಮ್ಮಮ್ಮ ಬೇಕು. ನಮ್ಮಮ್ಮ ಇಲ್ಲ ಅಂದ್ರೆ ನಾ ಬದುಕಿರಲ್ಲ. ನಮ್ಮಮ್ಮ ಅಂದ್ರೆ ನನ್ನ ಪ್ರಾಣ.
ಹಾಗನ್ಬೇಡ, ನೀನಿಲ್ಲ ಅಂದ್ರೆ ನಾ ಬದುಕಿರಲ್ಲ. ನನ್ನೋರು ಅಂತ ಯಾರಿಲ್ಲ, ಇದ್ರು ನಿನ್ನ ಜೊತೆನೆ, ಸತ್ರು ನಿನ್ನ ಜೊತೆನೆ. ನಾನೊಬ್ಬ ಅನಾಥ. ಈಗ ನೀನು ನನ್ನ ಜೊತೆ ಇಲ್ಲ ಅಂದರೆ ನಾನು ಹೇಗೆ ಬದುಕಲಿ?
ಅಮ್ಮ ನೋಡಿದ್ರೆ ಸೂಸೈಡ್ ಮಾಡ್ಕೊಂಡು ಸತ್ತೋದ್ರು, ಯಾಕೆ ಅಂತ ಗೊತ್ತಿಲ್ಲ. ನಾನ್ ಮನೆಗೆ ಏನಾದ್ರೂ ಒಂದ್ ಸ್ವಲ್ಪ ಬೇಗ ಹೋಗಿದ್ರೆ ನಮ್ಮಮ್ಮನ ಬದುಕ್ಸ್ಬೋದಿತ್ತು.
ಇರಲಿ, ಸಮಾಧಾನ ಮಾಡ್ಕೋ.
ನಾನ್ ತಪ್ಪು ಮಾಡ್ಬಿಟ್ಟೆ, ನಾನ್ ಪಾಪಿ, ನಾನ್ ಬದುಕಿರ್ಬಾರ್ದು.
ಬರೋದು ಒಂದು ನಿಮಿಷ ಲೇಟ್ ಆಗಿದ್ರು ಅನ್ಯಾಯವಾಗಿ ರೈಲಿಗೆ ಸಿಕ್ ಸತ್ತೋಗ್ತಿದ್ದಲ್ರೋ. ನೀವು ಆದರ್ಶ ಪ್ರೇಮಿಗಳು ಅಲ್ಲ? ಯಾಕೆ ಸಹಾಯ ಕೊಟ್ಟಿದ್ರಿ? ಓಹೋ, ಸೊಸೈಟಿಗೆ ಎದ್ರಿ ಸತ್ರೆ ನಿಮ್ಮ ಹೆಸರು ಶಾಶ್ವತವಾಗಿ ಉಳಿಯುತ್ತೆ ಅನ್ನೋ ಫೀಲಿಂಗ ನಿಮಗೆ? ಅವತ್ತೇನೋ ಭಾರಿ ಹಾರಾಡ್ತಿದ್ರಲ್ಲ, ಅವತ್ತೇನು ಹೇಳಿದ್ರಿ ಅಂತ ಒಂದ್ಸಲ ನೆನ್ಸ್ಕೊಳ್ಳಿ.
ನಾವ್ ಲವ್ ಮಾಡಕ್ ಸ್ಟಾರ್ಟ್ ಮಾಡಿ ಮೂರ್ ವರ್ಷ ಆಯ್ತು ಗೊತ್ತಾ?
ಹೌದಾ? ಮೂರು ವರ್ಷದಿಂದ ನಾನು ಪ್ರೇಮ್ ಲೋಕದಲ್ಲಿದ್ದೆಲ್ಲ, ಅದಕ್ಕೆ ಗೊತ್ತಾಗಿಲ್ಲ.
ಓ ಹೌದಾ, ಒಳ್ಳೇದು ಒಳ್ಳೇದು. ನೆಕ್ಸ್ಟ್ ಇಯರು ಪ್ರೇಮ್ ಲೋಕದಿಂದ ಯುದ್ಧ ಕಂಡಕ್ಕೆ ಶಿಫ್ಟ್ ಆಗ್ತೀಯಾ ನೋಡು.
ಯಪ್ಪ, ಯಾಕೆ?
ಮತ್ತಿನ್ನೇನ್ ಮಾಡೋದು, ನನ್ನ ಎಜುಕೇಶನ್ ಮುಗಿಯಕ್ ಬಂತು. ಅಮ್ಮ ನೋಡಿದ್ರೆ ಮದ್ವೆ ಮಾಡ್ಬೇಕು ಅಂತಿದ್ದಾರೆ.
ಏ, ಅದೇ ಹೆಂಗಾಗುತ್ತೆ? ನಾನು ನಿನ್ನ ಗಂಡ ಇಲ್ಲೇ ಅಲ್ವಾ?
ನಿನ್ ಪಿಂಡ ಇದ್ಯಾ, ಮೊದ್ಲು ಮನೆಗ್ ಬಂದ್ ಮಾತಾಡು.
ಓಕೆ ಓಕೆ ಮೇಡಮ್, ಇವಾಗಾದ್ರೂ ಒಂಚೂರು ನಗ್ತೀರಾ?
<laughs>
ನನಗೂ ಎಲ್ಲರ ಥರ ದೊಡ್ಡ ಬಂಗ್ಲೆ ಕಟ್ಟಿ ಅದ್ರಲ್ಲಿ ಖುಷಿಯಿಂದ ಇರ್ಬೇಕಂತ ಆಸೆ ಕಣೆ. ಅದರಲ್ಲಿ ನಾನು, ನೀನು, ನಮ್ಮಪ್ಪ, ನಮ್ಮಪ್ಪ ಇಲ್ಲಲ್ಲ, ನೀನು, ನಿಮ್ಮಮ್ಮ ಎಲ್ಲರೂ ಖುಷಿಯಿಂದ ಕಾಲ ಕಳಿಬೇಕಂತ ಆಸೆ ಕಣೆ.
ಅದಕ್ಕೆ ಫಸ್ಟು ಚೆನ್ನಾಗಿ ಓದ್ಬೇಕು, ಆಮೇಲೆ ಒಳ್ಳೆ ಕೆಲಸ ತಗೋಬೇಕು. ಅವಾಗ ಬಂಗ್ಲೆ ಎಲ್ಲ ಅಟ್ಲೀಸ್ಟ್ ಒಂದ್ ಸಣ್ಣ ಮನೆನಾದ್ರೂ ಕಟ್ಬೋದು. ಆದ್ರೆ ನಾವಿಬ್ರು ಕಾಲೇಜ್ ಬಂಕ್ ಮಾಡಿ ಪಾರ್ಕ್, ಸಿನಿಮಾ ಅಂತ ಈ ತರ ಸುತ್ತಾಡಿದ್ರೆ ಮುಂದೆ ಇಬ್ರು ಭಿಕ್ಷೆ ಬೇಡ್ಬೇಕಾಗತ್ತೆ.
ಭಿಕ್ಷೆ ಬೇಡಿದ್ರು ಇಬ್ರು ಜೊತೆಗೆ ಬಿಡೋಣ, ಆಯ್ತಾ? ಅದು ಸರಿ, ನಾವೇನೋ ಭಿಕ್ಷೆ ಬಿಡ್ತೇವೆ, ಆದ್ರೆ ಅಲ್ಲಿ ಕುಂತಾನಲ್ಲ ಅವನೇನು ಮಾಡ್ತಾನ?
ಅವನು ಓದಿ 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 ಒಂದಿನ ಪಕ್ಕ ಹುಚ್ಚ ಆಗ್ತಾನ. ಈ ಸುಮ್ನಿರು, ನೋಡ್ತಿದ್ದಾನೆ, ಮತ್ತೆ ಎದ್ದು ಬಂದ್ರೆ ಕಷ್ಟ.
ಏ ಬರಲಿ ಬಿಡೆ, ನಾನು ಒಂದು ಕೈ ನೋಡ್ಕೊಂಡೋಗ್ಬಿಡ್ತೀನಿ.
ನಾನು ಹುಚ್ಚ ಆದ್ರೂ ಓದ್ಬಿಟ್ಟು ಹುಚ್ಚ ಆಗ್ತೀನಿ, ಆದ್ರೆ ನೀವು ಈಗಲೇ ಹುಚ್ಚ ಆಗಿದ್ದೀರಾ.
ಏಯ್, ಯಾರು ಹುಚ್ಚ? ಹೆಂಗೈತ್ ಮೈಗೆ?
ಏ ಸುಮ್ನಿರೋ ಸುಮ್ನಿರೋ, ಅವ್ನು ನನಗೆ ಗೊತ್ತಿರೋನು.
ಸಮಾಧಾನ ಸಮಾಧಾನ. ನಿನ್ ಬಗ್ಗೆ ನಂಗೆ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಇದಕ್ಕೂ ಮುಂಚೆ ನೀನ್ ಏನ್ ಮಾಡ್ತಿದ್ದೆ ಅಂತ ನೆನಪಿದ್ಯಾ ನಿಂಗೆ?
ಏಯ್, ಯಾಕೆ ಹೆಂಗೈತ್ ಮೈಗೆ?
ಈ ಸುಮ್ನಿರೋ ಸುಮ್ನಿರೋ, ಏ ಹೋಗ್ಬಿಡೋ ನೀನ್ ಇಲ್ಲಿಂದ.
ಓ, ಆಗಲ್ಲ ಅಂದ್ರೆ ಏನ್ ಮಾಡ್ತೀಯಾ?
ಏಯ್ ಸರಿ ಇರಲ್ಲ ನೋಡಿವೆಲ್ಲ.
ಸಾಕ್ ಮುಚ್ಚೆ. ನಿಮ್ಮಮ್ಮ ನೋಡಿದ್ರೆ ಮನ್ಮನೆ ಮುಸ್ರಿ ತಿಕ್ಕಿ ಕಾಸು ತಮ್ಮನ್ ಕೊಡ್ತಾರೆ, ಮಗಳು ಓದ್ ಉದ್ಧಾರ ಆಗ್ಲಿ ಅಂತ. ಆದ್ರೆ ನೀನು ಹುಡುಗನ್ ಜೊತೆ ಸುತ್ತೀಯ, ಲವ್ ಅಂತೆ ಲವ್ವು.
ಏಯ್ ಅದು ನನ್ನ ಇಷ್ಟ, ಇವನು ನನ್ನ ಹುಡ್ಗ.
ಏಯ್, ನೀನ್ ಹೇಳಕ್ಕಾದ್ರೂ ನಾಚಿಕೆ ಆಗಲ್ವೇನೆ? ನಿಮ್ಮ ಅಮ್ಮ ಎಷ್ಟು ಕಷ್ಟಪಟ್ಟು ನಿನ್ನ ಈ ಮಟ್ಟಿಗೆ ಬೆಳೆಸೋರೆ, ಅವ್ರಿಗೇನಾದ್ರೂ ತಿಳಿತು ಅಂದ್ರೆ ಎದೆ ಹೊಡ್ಕೊಂಡು ಸತ್ತೋಗ್ತಾರೆ. ಪಾಪ ನಿಮ್ಮ ಅಪ್ಪ ಸತ್ತಾಗಿಂದ ನಿನ್ನ ಈ ಮಟ್ಟಕ್ಕೆ ತರಬೇಕು ಅಂದ್ರೆ ಅವ್ರ ಕಷ್ಟ ಅಷ್ಟಿಷ್ಟಲ್ಲ. ಅವ್ರು ಗೊತ್ತಿಲ್ಲದೆ ಈ ಥರ ಎಲ್ಲ ಮಾಡ್ತೀಯಲ್ಲ, ನಿಂಗೇನು ಅನ್ಸಲ್ವಾ ಅಂತ.
ಏ ಸಾಕ್ ಬಿಡ, ನೀ ಏನು ದೊಡ್ಡ ಸಾಚನ? ನಿನಗೂ ಯಾರಾದರೂ ಹುಡುಗಿ ಬಿದ್ದಿದ್ರೆ ನೀನು ನಮ್ಮ ಥರನ ಮಾಡ್ತಿದ್ದೆ, ನೀನು ಸುಮ್ಮಿರ್ತಿದ್ದ?
ನಾನು ಲವ್ ಮಾಡೋದು ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ ಓದೋ ಟೈಮಲ್ಲಿ ಚೆನ್ನಾಗಿ ಓದ್ಕೊಳ್ಳಿ. ಆಮೇಲೆ ಬೇಕಾದ್ರೆ ನಿಮ್ಮ ಮನೇಲಿ ಹೇಳಿ ಒಪ್ಸಿ, ಆಯ್ತಾ?
ಲವ್, ಅವೆಲ್ಲ ನನಗೂ ಗೊತ್ತು, ನೀ ನನಗೆ ಹೇಳ್ಬೇಕಾಗಿಲ್ಲ.
ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ನೀವು ಚೆನ್ನಾಗಿ ಓದಿ, ಆಮೇಲೆ ನಿಮ್ಮ ಲವ್ ಮ್ಯಾಟ್ರ್ ಕೇಳಿ ನಿಮ್ಮ ಮನೆಯವರೇ ಮದುವೆ ಮಾಡ್ಕೊಡ್ತಾರೆ.
ತಾಳಿ ಒಂದ್ ಕಟ್ಟಿಲ್ಲ ಅಷ್ಟೇ, ಇವಾಗ್ಲೂ ಅವ್ನು ನನ್ ಗಂಡನೇ.
ಓಹೋ, ಮನೇಲಿ ಒಪ್ಪಿಲ್ಲ ಅಂದ್ರೆ ಏನು ಮಾಡ್ತೀಯಾ?
ನಾನ್ ಮನೆ ಬಿಟ್ಟು ಓಡ್ ಬರ್ತೀನಿ ಅಷ್ಟೇ.
ಶಬಾಷ್. ನಿಮ್ಮ ಹತ್ರ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನನಗೂ ಟೈಮ್ ವೇಸ್ಟು. ಈ ಜನ್ಮಕ್ಕೆ ನೀವು ಯಾರು ಉದ್ಧಾರ ಆಗಲ್ಲ, ಹಾಳಾಗೋಗಿ.
ಲವ್ ಹೋಗಲೇ, ಹೋಗು ಹೋಗು, ನಾವಿಬ್ಬರು ಆದರ್ಶ ಪ್ರೇಮಿಗಳಾಗಿರ್ತೇವೆ. ಬಂದ್ಬಿಟ್ಟ ಇಲ್ಲ ದೊಡ್ಡದಾಗಿ ಹೇಳಕ್ಕೆ. ಫಸ್ಟ್ ನಿನ್ನ ಕೆಲಸ ನೋಡ್ಕೊ ಹೋಗು, ನೀಟಾಗಿ ಓದಿ ಫಸ್ಟ್ ರ್ಯಾಂಕ್ ಬಾ ಕಾಲೇಜ್ಗೆ.
ಎಲ್ಲ ಬಂದ್ಬಿಡ್ತಾರೆ ಹೇಳಕ್ಕೆ. ಹೇ, ನೀನು ಯಾಕೆ ಹಿಂಗೆ ಸಪ್ಪು ಕುಂತೀಯ? ಯಾಕೆ ಏನಾಯ್ತು?
ಅದಿರ್ಲಿ, ಅವನೇನೋ ಗೊತ್ತು ಅನ್ನಲ್ಲ ನಿನ್ ಬಗ್ಗೆ. ಏನ್ ಗೊತ್ತು ಅವನಿಗೆ ನಿನ್ ಬಗ್ಗೆ?
ಹೇ, ಅದಕ್ಕೆಲ್ಲ ಯಾಕೆ ಇಷ್ಟು ಕೋಪ ಮಾಡ್ಕೊಂತೀಯ? ಅಂಥವ್ರು ನೂರು ಜನ ಇರ್ತಾರೆ ಸಮಾಜದಲ್ಲಿ. ಅಂಥವ್ರ ಮಾತು ಕೇಳಿದ್ರೆ ನಾವಿಬ್ರು ಹಿಂಗೆ ಇರೋಕ್ಕಾಗತ್ತಾ?
ನಂಗೆ ಅದೆಲ್ಲ ಗೊತ್ತಿಲ್ಲ, ನನ್ಗೆ ಇವಾಗ ನೀನ್ ಹೇಳಬೇಕು. ಏನು ಹುಡುಗಿ ಮಾಡ್ರಾ?
ಹೇ, ಅದೆಲ್ಲ ಏನಿಲ್ಲ. ಅವಾಗಲೇನೋ ಟೈಮ್ ಆಯ್ತು ಅಂತಿದ್ದಲ್ಲ, ಬಾ ಹೋಗೋಣ ಬಾ. ಟೈಮ್ ತುಂಬ ಆಯ್ತು, ಹೋಗೋಣ ಬಾ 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 ಬಾಯ್.
ಏ ಇರೋ ಇರೋ, ಯಾವಾಗ್ಲೂ ಹೀಗೆ ಮಾಡ್ತಾನೆ ಇವನು. ಛೇ,
ತಾಳಿ ಕಟ್ಟಿಲ್ಲ ಅಂದ್ರೆ ಇವ್ ನನ್ ಗಂಡ ಅಂತಿದ್ದೆ, ಇವತ್ ನಿನ್ ಗಂಡ ಕಾಪಾಡ್ಲಿಲ್ವಾ? ಹ, ಇಬ್ರು ಸೇರಿ ಸಾಯಕ್ ಹೋಗಿದ್ರಿ. ನಿಮ್ ಜನ್ಮಕ್ಕೆ ಸಾಯೋದೊಂದೇ ಪರಿಹಾರ ಆಗಿದ್ರೆ ಎಲ್ರು ಸತ್ತೋಗ್ತಿದ್ರು, ಯಾರು ಬದುಕ್ತಿರ್ಲಿಲ್ಲ.
ಮತ್ತಿನ್ನೇನ್ ಮಾಡ್ಬೇಕು? ನಮ್ಮಮ್ಮ ಇಲ್ಲ ಅಂದ್ರೆ ನನಗ್ ಬದ್ಕಕ್ಕಾಗಲ್ಲ.
ಮತ್ತೆ ನಿಮ್ಮ ಅಮ್ಮನ ಬದುಕಿಸ್ಬೋದಿತ್ತಲ್ಲ?
ನಾನು ಹೋಗೋಕ್ಕೂ ಮುಂಚೆ ಅಮ್ಮ ಸತ್ತೋಗಿದ್ರು. ನಾನು ಏನ್ ಮಾಡ್ಲಿ?
ಓ ಹೌದಾ? ನಿನಗೆ ಇನ್ನೊಂದು ವಿಚಾರ ಗೊತ್ತಾ?
ಏನದು?
ಅವ್ರಮ್ಮ ಸತ್ತಿದ್ದು ನಿನ್ನಿಂದನೇ.
ಏನು ಹೇಳ್ತಿದ್ಯಾ ನೀನು?
ಹೌದು, ನನಗೆಲ್ಲ ವಿಚಾರ ಗೊತ್ತು. ನನಗೆ ನೆನಪಿದ್ದಂಗೆ ಅವಳು ತುಂಬ ಚಿಕ್ಕವಳು. ಅವಾಗ ಅವರಪ್ಪ ಹುಷಾರ್ ತಪ್ಪಿ ಸತ್ತೋದ್ರು. ಆವಾಗಿಂದ ಅಕ್ಕ ಪಕ್ಕ ಮನೆ ಗಂಡಸರು ಅವ್ರನ್ನ ಒಂಥರ ನೋಡೋರು. ನಿಂಗೆ ಗೊತ್ತಲ್ಲ, ಗಂಡು ದಿಕ್ಕಿಲ್ಲದ ಮನೆ ಕಂಡ್ರೆ ಗಂಡಸರಿಗೆ ಚಪಲ ಜಾಸ್ತಿ ಅಂತ. ಇದನ್ನೆಲ್ಲ ಮೀರಿ ಅವರಮ್ಮ ಅವಳನ್ನ ರಾಣಿ ರಾಣಿ ತರ ನೋಡ್ಕೊಂಡ್ರು. ಆದ್ರೆ ಆ ರಾಣಿ ಅನ್ಸ್ಕೊಂಡವಳು ಒಬ್ಬ ರಾಜ ಸಿಕ್ಕೂಡ್ಲೆ ಮನೆ ಬಿಟ್ಟು ಹೋಗಕ್ಕೆ ರೆಡಿ ಆದ್ಲು. ಇದು ಪಾಪ ಅವರಮ್ಮಗೆ ಹೇಗೋ ಗೊತ್ತಾಯ್ತು. ಅವರಮ್ಮ ಇನ್ನೆಲ್ಲಿ ಮನೆ ಬಿಟ್ಟು ಹೋದ್ರೆ ಮರ್ಯಾದೆ ಹೋಗುತ್ತಲ್ಲ ಅಂತ ಹೆದರಿ ಸೂಸೈಡ್ ಮಾಡ್ಕೊಂಡು ಸತ್ರು. ಇದೆಲ್ಲ ಗೊತ್ತಾ ನಿಮ್ಗೆ?
ಹೌದು, ಆದ್ರೆ ನಮ್ಮ ಲವ್ ವಿಚಾರನ ಅವ್ರ ಅಮ್ಮನಿಗೆ ಯಾರು ಹೇಳಿದ್ದು?
ಅಯ್ಯೋ ಪಾಪ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅನ್ಕೊಂಡ್ಬಿಟ್ಟಿದ್ಯಾ ಅಲ್ವಾ?
ಅಯ್ಯೋ, ನನ್ನಿಂದಾನೇ ನಮ್ಮಮ್ಮ ಸತ್ತೋದ್ರ? ನಾನ್ ಲವ್ವೇ ಮಾಡ್ಬಾರ್ದಾಗಿತ್ತು.
ಇವಾಗ ಪಶ್ಚಾತ್ತಾಪ ಪಟ್ರೆ ನಿಮ್ಮಮ್ಮ ವಾಪಸ್ ಬರಲ್ಲ. ಹಾ, ನೀವು ಲವ್ ಮಾಡಿದ್ ತಪ್ಪಲ್ಲ, ಆದ್ರೆ ಬೇರೆಯವರು ನಿಮ್ಮ ಮನೆಗೆ ಹೋಗಿ ಹೇಳಕ್ ಮುಂಚೆನೆ ನೀವು ಮನೆಗೆ ಹೋಗಿ ಹೇಳಿ ಒಪ್ಪಿಸ್ಬೇಕಿತ್ತು, ಅಥವಾ ಅವ್ರು ಬೇಡ ಅಂದ್ರೆ ಸುಮ್ಮನೆ ಆಗ್ಬೇಕಿತ್ತು.
ಅಯ್ಯೋ, ನಾನ್ ಪಾಪಿ, ನಾನ್ ಬದುಕ್ಬಾರ್ದು, ನಾನ್ ಬದುಕ್ಬಾರ್ದು.
ಸಮಾಧಾನ ಮಾಡ್ಕೋ.
ನಿಮ್ಮಮ್ಮ ಅಂತೂ ಸತ್ತೋದ್ರು, ಈಗ ನೀನು ಸತ್ರೆ ನಿಮ್ಮಮ್ಮ ವಾಪಸ್ ಬರ್ತಾರಾ? ಹ, ಸತ್ತು ಸ್ವರ್ಗದಲ್ಲಿರೋ ಅವ್ರಿಗೆ ಖುಷಿ ಪಡೋ ಥರ ಇಬ್ರು ಜೀವನ ಮಾಡಿ, ಅದೇ ಕರೆಕ್ಟು.
ಹೌದು, ನೀ ಹೇಳಿದ್ ನಿಜ. ನಂದೊಂದು ಮಾತು ನಡೆಸ್ಕೊಡ್ತೀಯಾ?
ಏನು?
ನಾವು ಮದುವೆ ಆಗೋದ ಬೇಡ ಕಣೆ, ಪ್ಲೀಸ್.
ಯಾಕೆ ಹಂಗಂತೀಯ? ಇವಾಗ ನನ್ನಮ್ಮ ನನ್ನ ಜೊತೆ ಇಲ್ಲ, ನೀನು ನನ್ನ ಬಿಟ್ಟು ಹೋಗ್ತೀಯಾ?
ಹಾಗಲ್ಲ, ನಿಮ್ಮಮ್ಮ ಸತ್ತಿದ್ದು ನೀನು ಎಲ್ಲಿ ಮನೆ ಬಿಟ್ಟು ಹೋಗ್ತೀಯಾ ಅಂತ ಭಯದಿಂದ. ನಿಮ್ಮಮ್ಮ ಇದ್ದಿದ್ರೆ ಅವ್ರನ್ನ ಹೆಂಗಾದ್ರೂ ಒಪ್ಪಿಸಿ ನಾವು ಮದುವೆ ಆಗ್ಬೋದಿತ್ತು. ಈಗ ಯಾರನ್ನ ಒಪ್ಸೋಣ? ನಿಮ್ಮ ಅಮ್ಮನ ಒಪ್ಪಿಗೆ ಇಲ್ಲದೆ ನಾವು ಮದುವೆ ಆದರೆ ನಿಮ್ಮ ಅಮ್ಮನ ಸಾವಿಗೆ ಅರ್ಥನೇ ಇರಲ್ಲ ಕಣೆ. ಅದಕ್ಕೆ ನಾನು ನಿನ್ನ ನೆನಪಲ್ಲಿ, ನೀನು ನನ್ನ ನೆನಪಲ್ಲಿ ಸಾಯೋವರೆಗೆ ಇರೋಣ. ಅದರಲ್ಲೇ ನಮ್ಮಿಬ್ಬರು ಖುಷಿನ ಮತ್ತು ನಿಮ್ಮ ತಾಯಿ ನೆಮ್ಮದಿನ ಹುಡ್ಕೋಣ.
ಸರಿ, ಹಾಗೆ ಮಾಡೋಣ.
ನೀವು ಮಾಡೋ ಲವ್ವು ಬೇರೆಯವ್ರಿಗೆ ನೋವು ಮಾಡಬಾರ್ದು. ಲವ್ವರ್ಸು ಲವ್ ಮಾಡ್ಕೊಂಡು ಓಡಾಡೋದು ದೊಡ್ಡದಲ್ಲ, ಅದೇ ಲವ್ನ ಮನೇಲಿ ಹೇಳಿ ಪಡ್ಕೋತಾರಲ್ಲ ಅದು ದೊಡ್ಡದು. ಓದೋ ಟೈಮಲ್ಲಿ ಓದಿ, ಲವ್ ಮಾಡೋ ಟೈಮಲ್ಲಿ ಲವ್ ಮಾಡಿ. ಅದೇ ಉಲ್ಟಾ ಮಾಡ್ತು ಅಂದರೆ ಹ ನಿಮ್ಮ ಲವ್ ಕಣ್ಮುಂದೆ ಇದ್ರೂ ಪಡ್ಕೊಳಕ್ಕಾಗಲ್ಲ.